Hi friends, welcome to Rajini Express. ನಾನು ರಜನಿ. ದರ್ಶನ್ ಅವ್ರದ್ದು ಅಪ್ಕಮಿಂಗ್ ಈವೆಂಟ್ ಯಾವುದಾದ್ರೂ ಇದ್ದರೆ ಹೇಳಿ ಅಂತ ಕೇಳ್ತಾ ಇದ್ರು ಅಂತ ಅಭಿಮಾನಿಗಳಿಗೆ ಈ ಸುದ್ದಿ. ಎರಡು ಈವೆಂಟ್ಗೆ ದರ್ಶನ್ ಅವರು ಹೋಗ್ತಾ ಇದ್ದಾರೆ. ಅದೆರಡದು ಒಂದೇ ಸ್ಟೋರಿಲಿ ಮಾಡಿ ಹಾಕ್ತಾ ಇದ್ದೀನಿ. ಮೊದಲನೇ ಸುದ್ದಿ ಏನು ಅಂದರೆ, ಇದೇ ಹದಿಮೂರನೇ ತಾರೀಕು ದರ್ಶನ್ ಅವರು ಬೇಬಿ ಬೆಟ್ಟದ ದನಗಳ ಜಾತ್ರಾ ಮಹೋತ್ಸವಕ್ಕೆ ಹೋಗ್ತಾ ಇದ್ದಾರೆ. ವಿಶೇಷ ಏನು ಅಂದರೆ, ಇಲ್ಲಿ ಉಚಿತ ಸಾಮೂಹಿಕ ಸರಳ ವಿವಾಹ ನಡೀತಾ ಇದೆ. ಹಾಗಾಗಿ ದರ್ಶನ್ ಅವರು ಆಗಮಿಸ್ತಾ ಇದ್ದಾರೆ. ಯಾರು welcome ಮಾಡ್ತಾ ಇದ್ದಾರೆ ಇವ್ರನ್ನ ಅಂದರೆ, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಅವರು. ಎಕ್ಸಾಕ್ಟ್ ಟೈಮು ಮತ್ತು ಲೊಕೇಶನ್ನ ಇವರು ಮೆನ್ಷನ್ ಮಾಡಿಲ್ಲ. ಒಂದಂತೂ ಪಕ್ಕಾ ಹೇಳ್ಬೋದು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದಲ್ಲೇ ಸುತ್ತಮುತ್ತ ಅಲ್ಲೇ ಎಲ್ಲೋ ಒಂದು ಕಡೆ ನಡೆಯುತ್ತೆ ಅಂತ. ಸುತ್ತಮುತ್ತ ಊರಲ್ಲಿರೋರಿಗಂತೂ ಈ ಸುದ್ದಿ ಕೇಳ್ತಿದ್ರೆ ಗೊತ್ತಾಗುತ್ತೆ ಎಕ್ಸಾಕ್ಟ್ ಲೊಕೇಶನ್ ಏನು ಅಂತ. ಗೊತ್ತಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು, ಆಯಿತಾ. ಆಮೇಲೆ ಟೈಮಿಂಗ್ಸ್ನ ಮೆನ್ಷನ್ ಮಾಡಿಲ್ಲ. ಯೂಶ್ವಲಿ ಮದುವೆ ಅಂದರೆ ಬೆಳಗ್ಗೆ ನಡೆಯುತ್ತೆ. ಸಮ್ಟೈಮ್ಸ್ ನಾವು ಹಂಗೆ ಅಂದ್ಕೊಂಡ್ರೂ ತಪ್ಪಾಗೋಗುತ್ತೆ. ಯಾಕೆಂದರೆ ಇವತ್ತು ಧರ್ಮಸ್ಥಳದಲ್ಲೂ ಸಾಮೂಹಿಕ ವಿವಾಹ ಮಾಡಿದ್ರು, ಅದು ಸಂಜೆ ಟೈಮ್ ಮಾಡಿದ್ರು. ನಾನು ಈ ಲೈಫಲ್ಲಿ ಫಸ್ಟ್ ಟೈಮ್ ಕೇಳಿದ್ದು ಆ ಥರ ವಿವಾಹ ಮಾಡಿದ್ದು ಸಂಜೆ ಟೈಮು. ಬಹುಶಃ ಇದಂತೂ ಬೆಳಗ್ಗೆನೇ ಇರುತ್ತೆ ಅಂತ ಹೇಳ್ಬೋದು. ದರ್ಶನ್ ಅವರು ಮೇ ಬಿ ಅರೌಂಡ್ ಒಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಈ ಒಂದು ಟೈಮಲ್ಲಿ ಬರ್ತಾರೆ ಅಂತ ಸುಮ್ಮನೆ ಕ್ಯಾಲ್ಕುಲೇಟ್ ಮಾಡಿ ನಾನು ಹೇಳ್ತಾ ಇರೋದು. ಟೈಮಿಂಗ್ಸ್ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು, ಆಯಿತಾ. ಅದೇ ರೀತಿ ದರ್ಶನ್ ಅವರು ಇದೇ ಹನ್ನೆರಡನೇ ತಾರೀಕು ಅಂದರೆ ನಾಳೆ ರೇಣುಕಾದೇವಿ ಅಮ್ಮನವರ ಮೂವತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಚಂಡಿಕಾ ಹೋಮ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಜನರ ಹಿತಕ್ಕೋಸ್ಕರ, ಆಮೇಲೆ ಒಳ್ಳೆಯ ಮಳೆ ಬೆಳೆ ಎಲ್ಲ ಆಗಲಿ ಅಂತ. ಆಮೇಲೆ ನೂರನೇ ವರ್ಷದ ಮೈಸೂರು ಕರಗ ಶತಮಾನೋತ್ಸವ ಕಾರ್ಯಕ್ರಮ ಅಂತ ಬೇರೆ ಹಾಕಿದ್ದಾರೆ. ಇವರು ಅಷ್ಟೇ, ಆಯಿತಾ. ಇಟ್ಟಿಗೆಗೂಡಲ್ಲೆಲ್ಲೋ ನಡೀತಾ ಇದೆ. ಎಕ್ಸಾಕ್ಟಾಗಿ ಲೊಕೇಶನ್ನು ಹಾಕಿಲ್ಲ. ಬಟ್ ಇಟ್ಟಿಗೆಗೂಡಿಗೆ ಹೋದರೆ ಅಲ್ಲೇ ಇಲ್ಲೇ ಸುತ್ತಮುತ್ತ ದರ್ಶನ್ ಅವ್ರದ್ದು ಅಷ್ಟೊಂದು ಕಟೌಟ್ಸ್ಗಳು ಹಾಕಿರ್ತಾರೆ. ಅದು ನೋಡ್ಕೊಂಡು ಒಳಗೆ ಹೋಗ್ಬಿಡ್ಬೋದು. ಇದೇನು ನಿಮ್ಗೆ ಗೊತ್ತಾಗಲ್ಲ, ಗೊತ್ತಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಟೈಮಿಂಗ್ಸ್ ಮೆನ್ಷನ್ ಮಾಡಿಲ್ಲ. ಆಮೇಲೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಟ್ರಸ್ಟ್ನ ಸದಸ್ಯರನ್ನು ಸಂಪರ್ಕಿಸಿ ಅಂತ ಪೋಸ್ಟರಲ್ಲಿ ಹಾಕಿದ್ದಾರೆ. ಅವ್ರ ಫೋನ್ ನಂಬರ್ ಮಾತ್ರ ಹಾಕಿಲ್ಲ, ಆಯಿತಾ. ಸೊ ಹಾಗಾಗಿ ಟೈಮಿಂಗ್ಸು ಏನು ನನಗೂ ಎನ್ಕ್ವೈರಿ ಮಾಡಿ ಕೇಳೋಕ್ಕೆ ಗೊತ್ತಾಗಿಲ್ಲ. ಎನಿವೇ, ಇದ್ರ ಬಗ್ಗೆ ಗೊತ್ತಿರೋರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳ್ಬೋದು, ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.